ನಮಸ್ಕಾರ, welcome to Kannada Spice Box. ನಾವು ಇವಾಗ ಶ್ಯಾವಿಗೆ ಪಾಯಸ ನೋಡೋಣ. ಇವಾಗ ನಾವು ಶ್ಯಾವಿಗೆ ಪಾಯಸಕ್ಕೆ ಬೇಕಾಗಿದ್ದ ಐಟಮ್ಗಳು ನೋಡೋಣ. ಅವೇನೆಂದರೆ ತುಪ್ಪ, ಸಾವಿಗೆ, ಹಾಲು, ಫ್ರೈ ಮಾಡಿರುವ ಗೋಡಂಬಿ, ಕೇಸರಿ, ಸಕ್ಕರೆ, ಇಲಾಚಿ ಪುಡಿ, ಫ್ರೈ ಮಾಡಿರುವ ಕಿಸ್ಮಿಸ್. ಇವಾಗ ನಾವು ಮಾಡೋ ವಿಧಾನ ನೋಡೋಣ. ಫಸ್ಟು ಸ್ಟವ್ನ ಆನ್ ಮಾಡಿಕೊಂಡು ಅದರಲ್ಲಿ ಒಂದು 2 ಸ್ಪೂನ್ ತುಪ್ಪ ಹಾಕೋಣ. ತುಪ್ಪ ಬಿಸಿ ಆಗುತ್ತಕೊಳ್ಳೆ ಇವಾಗ ಈ ಸಾವಿಗೆನ ಇದರಲ್ಲಿ ಹಾಕಿ ಸ್ವಲ್ಪ ಲೈಟಾಗಿ ಪಾತೆ ಮಾಡ್ಕೊಳ್ಳೋಣ. ಲೈಟ್ ಬ್ರೌನ್ ಕಲರ್ ಬರೋವರೆಗೆ ಇದನ್ನು ಮಾಡ್ಕೋಬೇಕು. ಅಷ್ಟರಲ್ಲಿ ನಾವು ಈ ಥರ ಈ ಸ್ಟವ್ನ ಆನ್ ಮಾಡಿಕೊಂಡು ನಮ್ಮ ಹತ್ರ ಇರುವ ಹಾಲು ಬಿಸಿ ಮಾಡ್ಕೊಳ್ಳೋಣ. ಹಾಲು ಬಿಸಿ ಆಗಬೇಕು. ಅದರಲ್ಲಿ ಇವಾಗ ಈ ಸಾವಿಗೆನ ಸ್ವಲ್ಪ ಲೈಟಾಗಿ ಈ ಥರ ಸಾತೆ ಮಾಡ್ಕೊಳ್ಳೋಣ. ಇದು ಲೈಟ್ ಬ್ರೌನ್ ಕಲರ್ ಮಾತ್ರ ಬರಬೇಕಷ್ಟೇ, ಅದಕ್ಕಿಂತ ಜಾಸ್ತಿ ಬರಬಾರ್ದು. ಇವಾಗ ಸಾಕು. ಇವಾಗ ಸ್ಟವ್ನ ಸ್ವಿಚ್ ಆಫ್ ಮಾಡಿಬಿಟ್ಟು ನಾವು ಈ ಸಾವಿಗೆನ ಒಂದು ಬೌಲಲ್ಲಿ ತೊಗೊಳ್ಳೋಣ. ಇವಾಗ ನಮ್ಮ ಈ ಹಾಲು ಬಿಸಿ ಆಗ್ತಾಯಿದೆ ನೋಡಿ, ಆಲ್ಮೋಸ್ಟ್ ಅಲ್ಲಿ ಬಿಸಿ ಆಗಿದೆ. ನಾವು ಇವಾಗ ಇದನ್ನು ಈ ಕಡೆ ಚೇಂಜ್ ಮಾಡ್ಕೊತೀನಿ ಸ್ವಲ್ಪ, ಜಸ್ಟ್ ನನ್ನ ಕನ್ವೀನಿಯೆಂಟ್ಗಾಗಿ. ಈ ಬಿಸಿ ಆಗಿದ ಹಾಲಲ್ಲಿ ನಮ್ಮ ಈ ಸಾವಿಗೆನ ಇದರಲ್ಲಿ ಹಾಕೋಣ. ಈ ಥರ ಕುಕ್ ಆಗಬೇಕಿದು. ಅಟ್ಲೀಸ್ಟ್ ಮಿನಿಮಮ್ ಒಂದು 10 ಮಿನಿಟ್ಸ್ ಕುಕ್ ಮಾಡಿ ಈ ಥರ. ಇವಾಗ ಅದರಷ್ಟರಲ್ಲಿ ನಾವು ಸ್ವಲ್ಪ ಈ ಸಕ್ಕರೆ ಹಾಕೋಣ ಇದರಲ್ಲಿ. ನೋಡಿ, ಇವಾಗ ಒಂದು 10-15 ನಿಮಿಷ ಆದಮೇಲೆ ನಾವು ನೋಡಿದ್ರೆ ಇದು ಈ ಥರ ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ಒಂದು ಸರ್ವಿಂಗ್ ಬೌಲಲ್ಲಿ ಇದನ್ನು ತೊಗೊಳ್ಳೋಣ. ಈ ಥರ ಈ ಶ್ಯಾವಿಗೆ ಪಾಯಸನ ಇದರಲ್ಲಿ ತೊಗೊಳ್ಳೋಣ. ಈ ಥರ ತೊಗೊಂಡಿದ್ಮೇಲೆ ಇವಾಗ ಈ ಕೇಸರಿನ ಇದ್ರ ಮೇಲೆ ಹಾಕೋಣ, ಲೈಟಾಗಿ ಜಸ್ಟ್ ಹಾಕಿದ ಮೇಲೆ ಇವಾಗ ಈ ಫ್ರೈ ಮಾಡಿರುವ ಕಿಸ್ಮಿಸ್ನ ಈ ಥರ ಮೇಲಿಂದ ಗಾರ್ನಿಷ್ ಆಗಿ ಹಾಕೋಣ. ಮೇಲೆ ಇವಾಗ ಈ ಗೋಡಂಬಿ ಮತ್ತು ಲಾಸ್ಟಿಗೆ ನಮ್ಮ ಹತ್ರ ಇರೋ ತುಪ್ಪ ಒಂದು ಸ್ಪೂನ್ ಮೇಲಿಂದ ಈ ಥರ ಹಾಕೋಣ ಸ್ವಲ್ಪ. ನೋಡಿ, ರುಚಿಯಾದ ಶ್ಯಾವಿಗೆ ಪಾಯಸ ರೆಡಿ. ನೀವು ಇದನ್ನು ಹಬ್ಬ ಟೈಮಲ್ಲಿ ನಿಮ್ಮ ಫ್ರೆಂಡ್ಸ್ಗಾಗಲಿ ನಿಮ್ಮ ಕೊಲೀಗ್ಸ್ಗಾಗಲಿ ಯಾರಿಗಾದರೂ ಮಾಡಿ ತಿನ್ನಿಸ್ಬೋದು. Easy and very good recipe. Happy eating.